ಬಾಬಾರೋ ಬಾರೋ ರಣಧೀರ, ಎಂದರ ಯುದ್ಧದ ಹರಿಕಾರ, ಬಾಬಾರೋ ಪ್ರೀತಿ ಸರದಾರ. ಹೇ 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 ಹೇ. ಗೌಡ ಬಂದ ಎರೆದೊಳಗ ಹೆಂಡಿ ಕೊಟ್ಟನು, ಊರು ಕೇರಿಗೆಲ್ಲ ಇವನು ಆರ್ಡರ್ ಮಾಡ್ಯಾನ. ಗೌಡ ಬಂದ ಏರಿಯಾದೊಳಗ ಹೆಂಡಿ ಕೊಟ್ಟಾನ, ಊರು ಕೇರಿಗೆಲ್ಲ ಇವನು ಆರ್ಡರ್ ಮಾಡ್ಯಾನ. ಹಠ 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 ಹಠವಾದಿ, ಘಟ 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 ಸರ್ಪ. ಹಠ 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 ಹಠವಾದಿ, ಘಟ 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 ಸರ್ಪ. ಏ ಹೇ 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 ಹೇ.
ಪ್ರಕಾಶ. ಸೂರ್ಯನ ಪ್ರತಿರೂಪ ಬೆಳಕು, ಈ ಧರೆಗೆ ಶೋಭಿಸುವ ಪ್ರಕಾಶದ ಪ್ರತಿಬಿಂಬ ಈ ಪ್ರಕಾಶ. ಇನ್ನು ಕೆಲವೇ ವರ್ಷಗಳಲ್ಲಿ ಕಲಿಕಾಲದ ಅಂತ್ಯ, ರಾಜ್ಯಯುಗಕ್ಕೆ ಉಗಮ ಎಂದು ಸಾರುತ್ತಿದ್ದಾರೆ ಜ್ಯೋತಿಷ್ಯ ಪಂಡಿತರು, ಮಹಾನ್ ತಜ್ಞರು. ಅದರಂತೆ ಕಲಿಕಾಲದ ಚಕ್ರ ತಿರುಗುತ್ತಿದೆ. ಮಾನವರ ಮೆದುಳಿನಲ್ಲಿ ಮೋಸದ ಚಕ್ರ. ಅಂತೆಯೇ ಬೆಂಗಳೂರು ಗೃಹ ಮಂತ್ರಿಯ ಮನೆಯಲ್ಲಿ ಕನ್ನ ಹಾಕಿ ಲೂಟಿ ಮಾಡಿಕೊಂಡು ಬಂದ ಕೋಟಿಗಟ್ಟಲೆ ಹಣ. ಈ ಹಣ ತೆಗೆದುಕೊಂಡು ಗೃಹ ಮಂತ್ರಿಯನ್ನು ಕೊಲೆಗೈದು ಈ ಹಣ ಮುಗಿಯುವ ತನಕ ಇದೇ ಊರಲ್ಲಿ ಈ ನಾಗರನ ವಾಸಸ್ಥಾನ ದೇವೇಂದ್ರನು ಕಟ್ಟಿದ ಹುತ್ತದಲ್ಲಿ.
ಆತನು ನನ್ನ ತಂಗಿಗೆ ಮಾಡಿದ ಮೋಸದ ಪ್ರತ್ಯುಪಕಾರವಾಗಿ ಕಾಲಿಟ್ಟಿದ್ದೇನೆ ಪ್ರಳಯಾಂತಕನಾಗಿ. ಅವನ ಗಡಿಯಲ್ಲಿ ಕೆಲ ದಿನ ಕಾಲವನ್ನು ಕಳೆದು ಸಮಯ ಸಾಧಿಸಿ ಸೇಡು ತೀರಿಸಿ ಹಣ ಬಂಗಾರವನ್ನ ಲೂಟಿ ಮಾಡಿಕೊಂಡು ಪರಾರಿಯಾಗಿ ಮುಂಬೈಯಲ್ಲಿ ಪ್ರೇಮ ವಿಲಾಸ ನಡೆಸುವುದೇ ಈ ಪ್ರಕಾಶನ ಮೊದಲ ಗುರಿ. ಅದಕ್ಕಾಗಿ ದೇವೇಂದ್ರ ತಾಣಕ್ಕೆ ಪಯಣ.
ಶೂರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ, ಸತ್ಯಕ್ಕೂ ಒಂದು ಕಾಲ. ಕಾಲಚಕ್ರದಲ್ಲಿ ನ್ಯಾಯ ಮೇಲೇರಿದೆ, ಅಂಧಕೂಟ ಕೆಳಗೆ ಉರುಳಿ ಮಣ್ಣಾಗಿದೆ.
ಸೂರ್ಯನಂತೆ ಬೆಂಕಿ ಚೆಂಡು ನಿನ್ನ ನೋಟ ಸುಡುತ್ತಲಿಹುದು, ದುಷ್ಟರನ್ನೇ ಬೂದಿ ಮಾಡು. ಮಿಂಚಿನಂತೆ ಬಂದ ಬೆಳಕೆ ನಿನ್ನ ನಡೆಯು ಬೆಳಗುತ್ತಿಹುದು, ನುಗ್ಗು ಮುಂದೆ ಹಿಗ್ಗಿ ನುಗ್ಗು. ಕೋಟಿ ಕೋಟಿ ಮನಸ್ಸುಗಳು, ನೊಂದು ಬೆಂದ ಹೃದಯಗಳು ಕಾಯುತ್ತಿವೆ ಇಂಥ.